ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ವೀಕ್ಷಕರೇ, welcome back to your my channel. ಬನ್ನಿ ಸ್ನೇಹಿತರೆ, ನಾನಿವತ್ತು ಗೋಧಿ ಹಿಟ್ಟಿನಿಂದ ದೋಸೆ ಮಾಡ್ತಾಯಿದ್ದೀನಿ. ತುಂಬಾ ದಿಢೀರವಾಗಿ 5 ನಿಮಿಷದಲ್ಲಿ ದೋಸೆ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ಕೊಂಡು ಬರ್ತೀನಿ. ಬನ್ನಿ ಸ್ನೇಹಿತರೆ, ಹೋಗಿ ನೋಡೋಣ. ಇವಾಗ ದೋಸೆ ಮಾಡ್ಕೊಳ್ಳೋದಕ್ಕಾಗಿ ಫಸ್ಟಿಗೆ ಸ್ನೇಹಿತರೆ ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಅದರಲ್ಲಿ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು, ಒಂದು ಬಟ್ಲಷ್ಟು ಚಿರೋಟಿ ರವೆ, ಅರ್ಧ ಬಟ್ಲಷ್ಟು ನೋಡ್ತಾ ಇರ್ಬೋದು ಕಡಲೆ ಹಿಟ್ಟು. ಇವೆಲ್ಲ ಕೂಡ ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಒಂದು ಸ್ಪೂನಷ್ಟು ಸಕ್ಕರೆ ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಒಂದು ಸರ್ತಿ ನಾವೇನು ಮಾಡ್ಬೇಕಂದ್ರೆ ಇದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ನಾವು ಹಾಗೆ ಪುಡಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆಲ್ಲ ಕೂಡ ಮಿಕ್ಸ್ ಆದಮೇಲೆ ಇವಾಗ ಇದಕ್ಕೆ ಮತ್ತೇನು ಸೇರಿಸ್ತೀನಂತ ನೋಡಿ ಸ್ನೇಹಿತರೆ. ಇವಾಗ ಒಂದು ಬಟ್ಲಷ್ಟು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಕೂಡ ಹುಳಿ ಇರಬಾರ್ದು, ಫ್ರೆಶ್ ಆಗಿರುವಂಥ ಮೊಸರೇ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ ದೋಸೆ. ಅದು ಕೂಡ ಹಾಕ್ಕೊಂಡಿದ್ದೀನಿ. ಹಾಕಿ ಮತ್ತು ಸ್ವಲ್ಪ ನೀರು ಬೇಕಾದರೆ ನೀರು ಕೂಡ ಹಾಕಿ ಪರ್ಫೆಕ್ಟಾಗಿ ದೋಸೆ ಹಿಟ್ಟಿನ ಹದ ಯಾವ ರೀತಿ ಹಿಟ್ಟಿರುತ್ತಲ್ವ ಅದೇ ರೀತಿಯಾಗಿ ನಾವು ಇವಾಗ ಹಿಟ್ಟು ರುಬ್ಕೊಂಡು ಬರೋಣ. ಈ ರೀತಿ ಒಂದು ಸರ್ತಿ ದೋಸೆ ತಿಂದುಬಿಟ್ರೆ ನೀವು ದೋಸೆ ಹಿಟ್ಟು ನೆನೆ ಹಾಕೋದೇ ಬಿಟ್ಬಿಡ್ತೀರ. ಯಾಕಂದರೆ ಈ ಥರ ದೋಸೆ ಕೂಡ ಸ್ಪೆಷಲಿ ತುಂಬಾ ಸಖತ್ತಾಗಿರುತ್ತೆ, ಅದು ಕೂಡ ಹೆಲ್ದಿಯಾಗಿರುವಂಥದ್ದು. ಹಾಗಾದರೆ ನೋಡಿ ಪೂರ್ತಿಯಾಗಿ ವಿಡಿಯೋ. ಇವಾಗ ನೋಡಿ ಹಿಟ್ಟೆಲ್ಲ ಕೂಡ ಗ್ರೈಂಡ್ ಮಾಡ್ಕೊಂಡು ಬಂದು ಒಂದು ಬೌಲಲ್ಲಿ ತೆಗೆದಿದ್ದೀನಿ. ಇವಾಗ ಹಿಟ್ಟು ನೋಡಿ ಯಾವ ರೀತಿಯಾಗಿ ಹಿಟ್ಟು ಪರ್ಫೆಕ್ಟ್ ಆಗಿದೆ ಅಲ್ವಾ ಅಂತ ಕೂಡ ನೋಡ್ಕೋಬೇಕು. ಗಟ್ಟಿ ಇದೆಯಾ ಸ್ವಲ್ಪ ತೆಳುವಾಗಿದೆ ಅಂತ ಕೂಡ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಇವಾಗ ಹಿಟ್ಟು ಏನಾದರೂ ಸ್ವಲ್ಪ ಗಟ್ಟಿ ಇದೆ ಅಂತಂದರೆ ಸ್ವಲ್ಪ ಅದಕ್ಕೆ ನೀರು ಸೇರಿಸ್ಕೋಬೋದು. ಏನಾದರೂ ಸ್ವಲ್ಪ ಅಳಕಾಗಿದರೆ ಮತ್ತೆ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು. ಹಾಗಾಗಿ ಎರಡೂ ಕೂಡ ನೋಡಿಕೊಂಡು ಹದವಾಗಿ ಹಿಟ್ಟು ರುಬ್ಕೋಬೇಕಾಗತ್ತೆ. ಇವಾಗ ಹಿಟ್ಟು ಕರೆಕ್ಟಾಗಿ ಆಗಿರುವಂಥದ್ದು. ಆಮೇಲೆ ಸ್ನೇಹಿತರೆ ಏನು ಮಾಡ್ತೀನಿ ಅಂದರೆ ಗೋಧಿ ಹಿಟ್ಟು ಪರ್ಫೆಕ್ಟಾಗಿ ಎಲ್ಲ ಕೂಡ ಹಾಕ್ಕೊಂಡು ನಾವು ಎಲ್ಲ ಮಾಡಿರ್ತೀವಲ್ವ, ಒಂದು 5 ನಿಮಿಷದವರೆಗೂ ಕೂಡ ಇದು ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ರೆಸ್ಟ್ ಮಾಡೋದಕ್ಕೆ ಬಿಡ್ತೀವಲ್ವ, ಆವಾಗ ಏನಾಗುತ್ತೆ ಅಂದರೆ ಅದರಲ್ಲಿ ರವೆ ಹಾಕಿರ್ತೀವಿ, ಮತ್ತು ಸ್ವಲ್ಪ ಅದು ಗಟ್ಟಿ ಆಗುತ್ತೆ. ಗಟ್ಟಿ ಆದರೆ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ದೋಸೆ ಹಾಕ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡ್ಬಿಡಿ. ದೋಸೆ ಹಾಕೋಕ್ಕಿಂತ ಮುಂಚೆ ಅದಕ್ಕೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕಬೇಕು. ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಇವಾಗ ನೋಡಿ ಪರ್ಫೆಕ್ಟಾಗಿ ದೋಸೆ ಹಿಟ್ಟು ರೆಡಿ ಆಯಿತು. ಈ ಕಡೆ ತವಾ ಕೂಡ ಬಿಸಿ ಆಗಿರುವಂಥದ್ದು. ತವಾ ಬಿಸಿ ಆದಮೇಲೆ ದೋಸೆ ಹಾಕೋಣ ಬನ್ನಿ. ಫಸ್ಟಿಗೆ ಸ್ವಲ್ಪ ಎಣ್ಣೆ, ಆಮೇಲೆ ಸ್ವಲ್ಪ ನೀರು ಈ ರೀತಿ ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡು ಬಿಡಬೇಕು. ಈ ದೋಸೆ ಹಾಕುವಾಗ ನಮ್ಮ ಸ್ಟವ್ ತುಂಬಾ ಸಣ್ಣ ಉರಿ ಇರಬೇಕಾಗತ್ತೆ. ಫುಲ್ಸೆ ಸಣ್ಣ ಉರಿ ಇಟ್ಕೊಂಡು ನೀವು ಇವಾಗ ದೋಸೆ ಹಾಕಬೇಕು. ಇದು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡುವಂಥದ್ದಿಲ್ಲ, ಸಣ್ಣ ಉರಿಯಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ದೋಸೆ ಹಾಕಿದ್ದೀನಿ, ಚೆನ್ನಾಗಿ ಮೇಲಿಂದ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲ ಕಡೆ ಚೆನ್ನಾಗಿ ಸಣ್ಣ ಉರಿಯಲ್ಲಿ ನಾವು ದೋಸೆ ಚೆನ್ನಾಗಿ ಬೇಯಿಸಬೇಕು. ಎಷ್ಟು ಸಣ್ಣ ಉರಿಯಲ್ಲಿ ನಾವು ಚೆನ್ನಾಗಿ ದೋಸೆ ಬೇಯಿಸ್ತೀವಿ ಅಷ್ಟು ಚೆನ್ನಾಗಿ ಕ್ರಿಸ್ಪಿನೆಸ್ ಬರುತ್ತೆ ದೋಸೆಗೆ, ಮತ್ತು ಕಲರು ಕೂಡ ಚೆನ್ನಾಗಿ ಬರುತ್ತೆ. ಕಲರ್ ಯಾವ ರೀತಿ ಅಂದರೆ ನಾವು ಸಕ್ಕರೆ ಹಾಕಿರ್ತೀವಲ್ಲ, ಅದರಿಂದ ನಮ್ಮ ದೋಸೆಗೆ ಕಲರ್ ಪರ್ಫೆಕ್ಟಾಗಿ ದೋಸೆ ಯಾವ ಥರವಾಗಿ ಉದ್ದಿನಬೇಳೆ ಅಕ್ಕಿ ದೋಸೆ ಇರುತ್ತಲ್ಲ ಅದೇ ರೀತಿಯಾಗಿ ಕಾಣಿಸುತ್ತೆ.
ನೋಡಿ, ಇದು ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗ್ತಾ ಬರ್ತಾ ಇರುವಂಥದ್ದು ನಾನು ನೋಡ್ತಾ ಇರ್ಬೋದು. ಸ್ವಲ್ಪ ಸ್ವಲ್ಪ ಎಲ್ಲ ಕಡೆ ಚೆನ್ನಾಗಿ ತವಾ ಹಿಡಿತಾ ಇದ್ದೀನಿ. ಬಿಸಿ ಜಾಸ್ತಿ ಆಗಬಾರ್ದು. ಎಷ್ಟು ಜಾಸ್ತಿ ಬಿಸಿ ಆದ ದೋಸೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಕ್ರಿಸ್ಪಿನೆಸ್ ಬರಬೇಕಂದ್ರೆ ಎಲ್ಲ ಕಡೆ ಚೆನ್ನಾಗಿ ನಾವು ಸಣ್ಣ ಉರಿ ಮೇಲೆ ಇಟ್ಕೊಂಡು ಮಾಡ್ತಾ ಬರಬೇಕು. ಇವಾಗ ನೋಡಿ ಎಷ್ಟು ಈಸಿಯಾಗಿ ಬಂದ್ಬಿಡ್ತಂತ. ತುಂಬಾ ಈಸಿಯಾಗಿ ಕ್ರಿಸ್ಪಿಯಾಗಿರುವಂಥ ದೋಸೆ ರೆಡಿ ಆಗ್ತೀವಿ ನೋಡಿ. ಎಷ್ಟು ಸರಳವಾಗಿ ನಾವು ಕೂಡ ಗೋಧಿ ಹಿಟ್ಟಿನಿಂದ ದೋಸೆ ಮಾಡ್ಕೋಬೋದು ನೋಡಿ. ಇನ್ನೊಂದು ಕೂಡ ಹಾಕ್ತಾಯಿದ್ದೀನಿ. ಇನ್ನೊಂದು ಕೂಡ ಸೇಮ್ ಅದೇ ರೀತಿ ಹಾಕಿದ್ದೀನಿ ನೋಡಿ. ಮಸಾಲೆ ದೋಸೆ ಥರನೇ ಬಂದಿರುವಂಥದ್ದು. ಇದ್ರ ಮೇಲೆ ಏನಾದ್ರು ಸ್ವಲ್ಪ ಮಸಾಲೆ ಹಚ್ಚಿಬಿಟ್ರೆ ಮಸಾಲೆ ದೋಸೆನೇ ಆಗಿಬಿಡುತ್ತೆ ಸ್ನೇಹಿತರೆ. ಸೂಪರಾಗಿ ಸರಳವಾಗಿ ದೋಸೆ ಮಾಡಿ ತೋರಿಸಿದ್ದೀನಿ. ಖಂಡಿತವಾಗಿ ಇದ್ರ ಜೊತೆಗೆ ಚಟ್ನಿ ಮತ್ತು ಮೊಸರು ಜೊತೆಗೆ ತಿನ್ಬೋದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತೊಂದು ಹೊಸದಾಗಿ ವಿಡಿಯೋಗೆ ಸಪೋರ್ಟ್ ಮಾಡ್ತಾ ಹೋಗಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಧನ್ಯವಾದ ಎಲ್ರಿಗೂ ಕೂಡ.